Akashvani Mangalore.
ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇದುವರೆಗಿನ ಕತೆ. ಆಗಾಗ ಪ್ರಭಾಕರ ತಾಯಿಗೆ ಹಣ ಕೊಡುವುದಿತ್ತು. ತಾಯಿ ಯಾವುದಕ್ಕೂ ಸಂಕೋಚಿಸಬಾರದು ಎನ್ನುವ ನಿಟ್ಟಿನಲ್ಲಿ ತಾಯಿಯ ಖರ್ಚಿಗೆಂದು ಹಣ ಕೊಡುತ್ತಿದ್ದ. ಆದರೆ ಆ ಮನೆಯಲ್ಲೊಂದು ಶಿಸ್ತಿನ ಕ್ರಮ ಇತ್ತು. ಪ್ರತಿಯೊಬ್ಬರ ಆಯವ್ಯಯವನ್ನು ತಪ್ಪದೆ ಶ್ರೀದೇವಿ ಬರೆದಿಡುತ್ತಿದ್ದಳು. ಈ ಬಾರಿ ಅತ್ತೆಯ ಬಳಿ ಕಾಸಿನ ಲೆಕ್ಕಾಚಾರವನ್ನು ಕೇಳಿದಳು. ಆದರೆ ಭಾಗೀರಥಿಗೆ ತನ್ನ ಮಗ ಕೊಟ್ಟ ಹಣದ ಲೆಕ್ಕಾಚಾರವನ್ನು ಕೇಳಲು ಇವಳ್ಯಾರು ಎಂದು ಕ್ರೋಧಗೊಂಡಳು. ಆದರೆ ಲೆಕ್ಕಾಚಾರ ಒಪ್ಪಿಸಿಕೊಡಲೇಬೇಕೆಂಬ ಒತ್ತಾಯ ಮಾಡಿದಾಗ ಮಗ ಇದುವರೆಗೆ ಕೊಟ್ಟ ಅಷ್ಟೂ ಹಣವನ್ನು ಶ್ರೀದೇವಿಯ ಮುಖಕ್ಕೆ ಬಿಸಾಕಿಬಿಟ್ಟಳು. ಅಂದಿನಿಂದ ಮನೆಯ ವಾತಾವರಣ ಬಿಗಡಾಯಿಸಿತು. ಮಾತಿಲ್ಲ, ಕತೆಯಿಲ್ಲ.
ಸೊಸೆ ಕೆಣಕಿದ್ದಳು ಸ್ವಾಭಿಮಾನವನ್ನು. ಈ ತನಕ ಯಾರಿಂದಲೂ ಹೇಳಿಸಿಕೊಳ್ಳದವಳಿಗೆ ಅಪಮಾನದ ಕಾಸುಬರೆ. ನನ್ನ ಗಂಡ ಸಂಪಾದಿಸಿದ್ದು ಅನ್ಯಾಯವಾಗಿ ಬಡ್ಡಿಯಿಲ್ಲದೆ ಕೊಳೆಯಬಾರದು ಎಂದಿದ್ದಾಳೆ. ಕೇವಲ ಹಣವೊಂದನ್ನೇ ನೋಡುವಂತಿದೆ. ಪ್ರಭಾಕರನು ತನಗೆ ಸಮಾಧಾನ ಹೇಳಲಿಲ್ಲ. ಶ್ರೀದೇವಿ ಹೀಗೆ ಹೇಳಿದಳಲ್ಲ ಎಂಬ ಪಶ್ಚಾತ್ತಾಪದ ಧ್ವನಿ ಹೊರಹೊಮ್ಮಲಿಲ್ಲ ಅವನಿಂದ. ತುಂಬ ಗಂಭೀರನಾಗಿದ್ದಾನೆ. ಅಸಡ್ಡೆಯೇ? ತನ್ನ ಮೇಲೆ ಸಿಟ್ಟೆ? ಭಾಗೀರಥಿಗೆ ನಾಲ್ಕಾರು ದಿನಗಳು ಯಾರೊಂದಿಗೋ ಹೇಳಿಕೊಳ್ಳಲಾರದ ಎದೆ ಸಂಕಟ. ಪ್ರಭಾಕರನಿಂದ ಕೆಲವು ಸಮಾಧಾನಕರ ಮಾತುಗಳಿಗಾಗಿ ಹಾರೈಸಿತು ಅಂತರಂಗ. ಉಹುಂ, ಸಂಕಟ ತಗ್ಗಲಿಲ್ಲ. ಪ್ರಭಾಕರನಲ್ಲಿ ಏನೋ ಬದಲಾವಣೆ. ಮೂರು ಕೋಣೆಗಳ ಮನೆಯಲ್ಲಿ ಉಸಿರು ಕಟ್ಟುವ ವಾತಾವರಣ. ಮನದ ಸುಖ ಕೋಪಕ್ಕೆ ಬಲಿ. ತನ್ನ ಗಂಡ ಸಾಲ ಮಾಡದಿದ್ದರೆ ಇವರೆಲ್ಲ ತನ್ನನ್ನು ಓಲೈಸುತ್ತಿದ್ದರೇನೋ. ಇತ್ತ ರಾಮಗೌಡನು ತೋಟವನ್ನು ಬಿಟ್ಟುಕೊಟ್ಟಿಲ್ಲ. ಈ ವರ್ಷ ಬೆಳೆದ ಅಡಿಕೆ ಹಣವನ್ನೂ ಕೊಟ್ಟಿಲ್ಲ. ತೋಟ ಕೈಗೆ ಸಿಕ್ಕಿದರೆ ಅದನ್ನು ಮಾರಿ ತೆಗೆದುಕೊಳ್ಳಿರೋ ನಿಮ್ಮ ಹಣವನ್ನು, ಅಪ್ಪ ನಮ್ಮ ತಲೆ ಮೇಲೆ ಕಲ್ಲು ಚಪ್ಪಡಿ ಹಾಕಿದರು ಅಂತ ಶಾಪ ಹಾಕಬೇಡಿ ಎನ್ನಬಹುದಿತ್ತು ಮೂವರು ಗಂಡು ಮಕ್ಕಳಿಗೆ. ಇಲ್ಲಿಗೆ ಬಂದ ಮೇಲೆ ಅಮರನ ಕಾಗದವೂ ಇಲ್ಲ. ಯಾವಾಗಲೂ ಒಮ್ಮೆ ನಿನ್ನನ್ನು ನೋಡುವ ಆಸೆಯಾಗಿದೆ, ಬರುತ್ತೀಯಾ ಎಂದು ಬರೆದಾಗ ಬಂದಿತ್ತು ಒಂದು ಕಾಗದ, ಚಿಕ್ಕ ಒಕ್ಕಣೆ. ಆಫೀಸು ಮತ್ತು ಪರಿಷತ್ತಿನ ಕೆಲಸದಲ್ಲಿ ತುಂಬಾ ಬ್ಯುಸಿಯಾಗಿದ್ದೇನೆ, ಪುರುಸೊತ್ತಿಲ್ಲ. ಇನ್ನೂ ನನ್ನ ಪಾಲಿಗೆ ಬಂದ ಅಪ್ಪ ಮಾಡಿದ ಸಾಲವನ್ನು ತೀರಿಸಿಲ್ಲ. ತೋಟದ ವಿಷಯ ಏನಾಯಿತು? ಇವನೊಬ್ಬ ಸಮಯವಿಲ್ಲದ ಆಸಾಮಿ. ತಾಯನ್ನೂ ನೋಡುವುದಕ್ಕೂ ಮುಹೂರ್ತ ಬೇಕು. ಮೊನ್ನೆ ನಡೆದ ಹಣದ ಹಗರಣದ ನಂತರ ಭಾಗೀರಥಿ ಅಮರನಿಗೆ ಇನ್ನೊಂದು ಕಾಗದ ಹಾಕಿದಳು. ನಿನ್ನ ಹತ್ತಿರ ಮಾತನಾಡಬೇಕು, ಒಮ್ಮೆ ಬಂದು ಹೋಗು.
ಒಂದು ವಾರ ಕಳೆಯಿತು. ಒಳಗೊಳಗೆ ಹೊಯ್ದಾಟ. ಈವರೆಗೂ ಜತನದಿಂದ ಕಾಪಾಡಿಕೊಂಡು ಬಂದ ಅಭಿಮಾನದ ತುಣುಕುಗಳು ಎತ್ತಲೋ ನಿಧಾನವಾಗಿ ಕರಗುತ್ತಿವೆ. ಎಲ್ಲೋ ಸೋಲು, ಇನ್ನೆಲ್ಲೋ ನಿರಾಶೆ, ಉದ್ವೇಗ, ಊಟ ಉಪಚಾರ ಎಂದಿನಂತಿದ್ದರೂ ಇದ್ದಕ್ಕಿದ್ದಂತೆ ಮೌನ ತಳೆದಿದ್ದಾಳೆ ಶ್ರೀದೇವಿ. ನಗು ಮಾಯವಾಗಿದೆ ಅವಳ ಮುಖದ ಮೇಲೆ. ಮಗನಂತೆ ಗಂಭೀರಳಾಗುತ್ತಿದ್ದಾಳೆ. ಅವಳಿಗೂ ಅಸಡ್ಡೆಯೇ, ತಿರಸ್ಕಾರವೇ? ತನ್ನ ಅಭಿಮಾನವನ್ನು ಯಾರೋ ಕೆಣಕುತ್ತಿದ್ದಾರೆ. ಹಗಲು ರಾತ್ರಿ ಚಿಂತಿಸಿದಳು ಭಾಗೀರಥಿ. ಬಾಲ್ಕನಿಯಲ್ಲಿ ನಿಂತು ಯೋಚಿಸಿದಳು. ಕೆಣಕಿದ ಅಭಿಮಾನದಲ್ಲಿ ಮೂಡಿದ ಛಲ. ಪ್ರಭಾಕರನ ಹಣಕ್ಕಾಗಿ ಶ್ರೀದೇವಿ ಅಂದು ಮಾಡಿದ ಗಲಾಟೆಯನ್ನು ಮರೆಯುವಂತಿಲ್ಲ. ಬಿಟ್ಟಿ ಕೂಳಿಗೇನು ಬೆಲೆ ಇದೆಯೇ? ನೋಡೋಣ. ಬುದ್ಧಿಶಕ್ತಿ ಇದ್ದವರಿಗೆ ಮುಂಬೈಯಲ್ಲಿ ನೂರು ದಾರಿಗಳಿವೆ. ವಿಭಿನ್ನ ರೀತಿಯ ಜನರು, ವಿಭಿನ್ನ ಕೆಲಸಗಳು. ಯಾವ ಕೆಲಸವೂ ಕೇಳಲ್ಲ. ಕೆಲಸವಿಲ್ಲದವನ ಮನಸ್ಸು ಸೈತಾನನ ಮನೆ. ಏನಾದರೂ ಮಾಡಬೇಕು, ಏನ್ ಮಾಡಲಿ? ಅವಳ ದೃಷ್ಟಿ ಹರಿಯುತ್ತದೆ ನೀಲಂ ನಿವಾಸದ ಸುತ್ತಮುತ್ತಲು. ಜನಪ್ರವಾಹದಲ್ಲಿ ಅಲೆಯುವ ಒಂದೊಂದು ತಲೆಗೂ ಒಂದೊಂದು ಚಿಂತೆ, ಒಂದೊಂದು ಕೆಲಸಗಳು, ಯಾರಿಗೂ ಹೊರೆಯಾಗದಂತೆ ಬದುಕುವ ಛಲ. ಅದೋ ಅಲ್ಲೊಬ್ಬ ಅರುವತ್ತರ ಮುದುಕ. ಪ್ರತಿದಿನ ಎರಡು ಹೊತ್ತು ಅನೇಕ ಮನೆಗಳಿಗೆ ಹಾಲಿನ ಬಾಟಲಿಗಳನ್ನ ಸರಬರಾಜು ಮಾಡುವವ. ಕೈಯಲ್ಲಿ ದೊಡ್ಡ ದೊಡ್ಡ ಚೀಲ ಹಿಡಿದು ಹಾಲಿನ ಬೂತ್ನ ಹತ್ತಿರ ಕ್ಯೂ ನಿಂತು ತುಂಬಿದ ಹಾಲಿನ ಬಾಟಲಿಗಳನ್ನ ತೆಗೆದುಕೊಳ್ಳುತ್ತಾನೆ. ಅವುಗಳನ್ನು ಚೀಲಗಳಲ್ಲಿ ತುಂಬಿ ಹೆಗಲುಗಳ ಮೇಲೆ, ಕೈಗಳ ಮೇಲೆ ತೂಗಿಸಿಕೊಂಡು ಆ ಭಾರಕ್ಕೆ ಸ್ವಲ್ಪ ಮುಂದೆ ಬಾಗಿ ನಡೆಯುತ್ತಾನೆ. ಮಳೆಯಿರಲಿ ಚಳಿಯಿರಲಿ ನಿಷ್ಠೆಯಿಂದ ಕೆಲಸ ಮಾಡುವವ. ಪ್ರತಿ ಕಾರ್ಡುದಾರರೂ ಅವನ ಆ ಕೆಲಸಕ್ಕೆ ತಿಂಗಳಿಗೆ ಹದಿನೈದು ರೂಪಾಯಿ ಕೊಡುತ್ತಾರೆ. ಅದೇ ಅವನ ಸಂಪಾದನೆಯ ದಾರಿ. ಇಳಿ ವಯಸ್ಸಿನಲ್ಲಿಯೂ ಕೆಲಸದ ತೃಪ್ತಿ. ಇನ್ನೊಬ್ಬ ಹದಿನೈದರ ಹುಡುಗ ಸೈಕಲ್ ತುಂಬ ದೈನಂದಿನ ಪೇಪರನ್ನ ಹೇರಿ ತಂದು ನೀಲಂ ನಿವಾಸದ ಬದಿಗೆ ಬಂದಿಳಿದು ಆಮೇಲೆ ಅಲ್ಲಿಗೂ ಇನ್ನು ಕೆಲವು ಕಟ್ಟಡ ಅಂಗಡಿಗಳಿಗೆ ಚುರುಕಾಗಿ ಪೇಪರನ್ನ ಹಂಚುತ್ತಾನೆ. ಇವಳು ಮೂವತ್ತರ ಹೆಂಗಸು. ಭಾಗೀರಥಿ ಬಂದ ದಿನದಿಂದಲೂ ನೋಡುತ್ತಿದ್ದಾಳೆ. ವಿಧವೆ ಇರಬೇಕು. ಜೀವನಕ್ಕೆ ಗತಿಯೇನೆಂದು ತಿಳಿಯದು. ಕೂಲಿ ಆಳಿನಂತೆ ಕಾಣಿಸುವುದಿಲ್ಲ. ಆರೇಳು ವರ್ಷದೊಳಗಿನ ಮಕ್ಕಳನ್ನ ಗುಂಪುಗೂಡಿಸಿ ಎಲ್ಲಿಂದಲೋ ಕರೆದುಕೊಂಡು ಬಂದು ಎದುರಿನ ರಸ್ತೆಯನ್ನ ಎಚ್ಚರಿಕೆಯಿಂದ ದಾಟಿಸಿ ಎದುರು ಕಾಣುವ ಶಾಲೆಗೆ ಬಿಡುತ್ತಾಳೆ. ಆಮೇಲೆ ಸಾಯಂಕಾಲ ಶಾಲೆಗೆ ಬಿಟ್ಟ ಮೇಲೆ ಗುಂಪು ಕೂಡಿಸಿಕೊಂಡು ಕರೆದುಕೊಂಡು ಹೋಗುತ್ತಾಳೆ. ಇತ್ತ ಕಡೆ ಒಂದು ಬದಿಯಲ್ಲಿ ಬಸ್ ಸ್ಟಾಪ್. ಅದು ಕೇವಲ ಶಾಲಾ ಮಕ್ಕಳ ಬಸ್ಸು ನಿಲ್ಲುವ ತಾಣ. ಅನೇಕ ಮಹಿಳೆಯರು ತಮ್ಮ ಮಕ್ಕಳನ್ನು ಶಾಲಾ ಬಸ್ಸಿಗೆ ಬಿಡಲು ಬರುತ್ತಾರೆ. ಕೆಲವು ಕೆಲಸದ ಹೆಂಗಸರು ಎಳೆ ಮಕ್ಕಳನ್ನ ಶಾಲಾ ಬಸ್ಸಿಗೆ ಹತ್ತಿಸಿ ಹೋಗುತ್ತಾರೆ. ಜೀವನ ಜೀವಿಸುವ ವೈವಿಧ್ಯ ಹಲವು ತೆರನಾದದ್ದು. ಹಾಗೆ ಹೀಗೆ ಎಂಬ ಪ್ರಶ್ನೆ ಇದೆಯೇ? ಶ್ರಮವಿಲ್ಲದ ದುಡಿಮೆಗೆ ನಾಚಿಕೆ ಯಾಕೆ? ಭಾಗೀರಥಿಗೆ ಮಿಂಚಿನಂತೆ ಹೊಳೆಯಿತು ಉಪಾಯ. ಮನೆಯಲ್ಲಿ ಕುಳಿತು ಸುಮ್ಮನೆ ಬೇಸರ. ಬೇರೆಯವರ ಮನೆಗಳಿಗೆ ಆಗಾಗ ದಾಳಿ ಇಡುವುದು ಒಳಿತಲ್ಲ. ನಾಲಿಗೆಗೆ ಹಿಡಿತ.
ಇವೆರಡೂ ಅವಳ ಕೈಲಾಗದು. ದುಡಿಯುವ ಹುಮ್ಮಸ್ಸು ಹಠಾತ್ತನೆ ಬಂದಿದೆ. ಈ ವಯಸ್ಸಿನಲ್ಲಿ ಮಗನ ಹಂಗಿರಬಾರದು, ಸೊಸೆಯ ಕೊಂಕಿರಬಾರದು. ಪರಾನ್ನದ ತುತ್ತಿಗೆ ನಾಯಿಗಿಂತಲೂ ದೀನಸ್ಥಿತಿ. ತನ್ನ ಕೈಗಳಿರುವುದು ದುಡಿಯುವುದಕ್ಕಾಗಿ, ತಾನೂ ಗಳಿಸಬಲ್ಲೆ ಎಂಬುದನ್ನು ತೋರಿಸಬೇಕು. ಸೊಸೆಯ ಒಂದು ಪೈಸೆ ಲೆಕ್ಕಕ್ಕೆ ತನ್ನ ಒಂದು ರೂಪಾಯಿ ಸಮ. ಶಾಲಾ ಮಕ್ಕಳಂತೂ ಇಲ್ಲಿ ಬೇಕಾದಷ್ಟು ಇದ್ದಾರೆ. ಅವರನ್ನು ಶಾಲೆಗೆ ಬಿಡುವ ಕೆಲಸವನ್ನು ಒಪ್ಪಿಕೊಂಡರೆ ತನ್ನ ಈ ವಯಸ್ಸಿಗೆ ಅದು ಹಿಡಿಸಬಹುದು. ತಿಂಗಳ ಸಂಪಾದನೆಗೂ ದಾರಿ. ಆದರೆ ಯೋಚಿಸಿದಷ್ಟು ಸುಲಭವಿರಲಿಲ್ಲ ಈ ಕೆಲಸ. ತನ್ನ ಅರ್ಧ ಆಯುಷ್ಯವನ್ನು ನಾಲ್ಕು ಗೋಡೆಗಳ ಮಧ್ಯೆ ಕಳೆದವಳು ಗಾಳಿ ಬಿಸಿಲಿಗೆ ಹೊರಬರಬಲ್ಲಳೆ? ಕೆಲಸವನ್ನು ಕೇಳಿ ಹೋಗಬೇಕು, ಹಣಕ್ಕಾಗಿ ಕೈಚಾಚಬೇಕು. ವ್ಯವಹಾರದ ಪ್ರಶ್ನೆ, ಮಾನ ಗೌರವದ ಪ್ರಶ್ನೆ ಎದುರಾಗುತ್ತದೆ. ಮಗನ ಅಂತಸ್ತು, ಪ್ರತಿಷ್ಠೆಯ ಪ್ರಶ್ನೆ, ಭಾಗೀರಥಿಯ ತಲೆತುಂಬ ಪ್ರಶ್ನೆಗಳು. ಅವಳಿಗೆ ತನ್ನದೇ ಸಮರ್ಪಕ ಉತ್ತರ ಹೇಳಿಕೊಳ್ಳುತ್ತಾ ನೀಲಂ ನಿವಾಸದ ಹೊರಗೆ ಬಂದಳು. ಬೀದಿಗಿಳಿದಳು, ಅಲೆದಾಡಿದಳು ಹಲವು ಕಡೆ. ಶ್ರೀಮಂತ ಮಕ್ಕಳನ್ನು ಶಾಲೆಗೆ ಕರೆದೊಯ್ದರೆ ಅಲ್ಲಿ ಸಂಪಾದನೆ ಅಧಿಕ. ಯಾಕೆಂದರೆ ಮೊದಲಿಗೆ ಹಣಕ್ಕಿಂತ ಮಕ್ಕಳನ್ನು ಕರೆದೊಯ್ಯುವವರ ವಿಶ್ವಾಸ ಮುಖ್ಯ. ನಾಲ್ಕು ದಿನಗಳ ನಂತರ ಕೊನೆಗೂ ಸಿಕ್ಕಿತು ನಾಲ್ಕು ಮನೆಗಳ ಆರು ಪುಟ್ಟ ಮಕ್ಕಳನ್ನು ಶಾಲಾ ಬಸ್ಸಿಗೆ ಕರೆದೊಯ್ಯುವ ಕೆಲಸ. ತೀರ ಹತ್ತಿರದ್ದಲ್ಲ. ಸಿನಿಮಾ ಥಿಯೇಟರ್ನಿಂದ ನಾಲ್ಕು ಮಾರು ದೂರ ನಡೆದರೆ ಎರಡು ಮನೆ, ಅಲ್ಲಿಂದ ಎರಡು ಮಾರು ದೂರ ನಾಲ್ಕನೇ ಅಂತಸ್ತಿನಲ್ಲಿ ಒಂದು ಮನೆ, ಎರಡನೇ ಅಂತಸ್ತಿನಲ್ಲಿ ಇನ್ನೊಂದು ಮನೆ. ಆ ಮನೆಗಳಿಗೆ ಹೋಗಿ ಮಕ್ಕಳನ್ನು ಹೊರಡಿಸಿ ವಾಹನ ಸಂಚಾರವಿರುವ ಒಂದು ರಸ್ತೆ ದಾಟಿಸಿ ಶಾಲಾ ಬಸ್ಸಿಗೆ ಹತ್ತಿಸಬೇಕು. ಸಾಯಂಕಾಲ ಮೂರು ಮುಕ್ಕಾಲಿಗೆ ಬಸ್ಸಿಗೆ ಕಾದು ನಿಂತು ಎಳೆಯರನ್ನ ಇಳಿಸಿಕೊಂಡು ಅವರವರ ಮನೆ ತಲುಪಿಸಬೇಕು. ಮುಂಬೈಯಲ್ಲಿ ಹಲವಾರು ಕಟ್ಟಡಗಳಲ್ಲಿ ವಾಸಿಸುವ ನೂರಾರು ಕುಟುಂಬಗಳಿಗೆ ಎಲ್ಲರದೂ ಪರಿಚಯವಿರುವುದು ತೀರಾ ಕಡಿಮೆ. ಎಷ್ಟೋ ಬಾರಿ ಹಿಂದಿನ ಕಟ್ಟಡದಲ್ಲಿ ಯಾರಿದ್ದಾರೆ, ಯಾರು ಹೊಸಬರು ಬಂದರು ಎನ್ನುವುದು ಎದುರಿನ ಅಥವಾ ಬದಿಯ ಕಟ್ಟಡದ ನಿವಾಸಿಗಳಿಗೆ ತಿಳಿಯದು. ಒಂದೇ ಕಟ್ಟಡದವರು ಪರಸ್ಪರ ಅಪರಿಚಿತರಾಗಿರಲು ಸಾಧ್ಯ. ಹೀಗಿರಲು ಭಾಗೀರಥಿ ನೀಲಂ ನಿವಾಸದವಳು ಎನ್ನುವುದು ಅರ್ಧ ಪರ್ಲಾಂಗ್ ದೂರದಲ್ಲಿರುವ ಯಾವುದೋ ನಾಲ್ಕು ಮನೆಗಳಿಗೆ ಹೇಗೆ ಗೊತ್ತು? ಅವಳು ಕೆಲಸ ಕೇಳಿದಳು. ಇವರಿಗೆ ಅವಳ ಅಗತ್ಯವಿತ್ತು, ಕೊಟ್ಟರು. ಒಂದೊಂದು ಮನೆಯವರು ಕೊಡಲು ಒಪ್ಪಿದ್ದು ತಿಂಗಳಿಗೆ ಇಪ್ಪತ್ತು ರೂಪಾಯಿ. ನಾಲ್ಕು ಮನೆಗಳಿಂದ ಒಟ್ಟು ಎಂಬತ್ತು ರೂಪಾಯಿ ಸಂಪಾದನೆ. ಕುಳಿತು ಬೇಸರ ಬಂದವಳಿಗೆ ಸುಮ್ಮನೆ ಕಾಲನ್ನು ಆಚೀಚೆ ಓಡಿಸಿದರೆ ಸಾಕು, ಬೇಸರ ಕಳೆಯಿತು, ಹಣವೂ ಗಳಿಕೆ. ಕಾಲುಗಳೂ ನೆಲದ ಮೇಲೆ ನಿಲ್ಲಲಿಲ್ಲ. ಮೊದಲ ಸಂಪಾದನೆಯನ್ನು ಸೊಸೆಯ ಮುಖಕ್ಕೆ ಬಿಸಾಡಬೇಕೆಂಬ ಹುಚ್ಚು ಬಯಕೆ. ಕೆಲಸ ಪ್ರಾರಂಭಿಸಿದ ಪ್ರಥಮ ದಿನ ತೀರಾ ಸುಸ್ತು. ಎರಡು ಸುತ್ತು ನಾಲ್ಕನೇ ಅಂತಸ್ತಿನ ಮೆಟ್ಟಿಲುಗಳನ್ನು ಬೆಳಗ್ಗೆ ಹತ್ತಿ ಇಳಿಯುವುದು ಸುಲಭ, ಸಂಜೆ ಹತ್ತುವುದೆಂದರೆ ಏದುಬ್ಬಸ. ಎಷ್ಟು ಶ್ವಾಸವೆಳೆದರೂ ಬಾಯಿಗೆ ಬರುತ್ತದೆ ಉಸಿರು. ಎರಡನೇ ದಿನವೂ ಅಷ್ಟೇ. ಶಾಲಾ ಬಸ್ಸಿಗೆ ಮಕ್ಕಳನ್ನ ಬಿಡುವುದು ಸುಲಭ, ಈ ಮೆಟ್ಟಿಲುಗಳನ್ನು ಹತ್ತಿ ಇಳಿಯುವುದು ಕಷ್ಟ.
ನಾಲ್ಕು ದಿನ ಕಳೆದ ಮೇಲೆ ಇವೆಲ್ಲ ಅಭ್ಯಾಸವಾಗುತ್ತದೆ ಎಂದುಕೊಂಡಳು ಸುಸ್ತಿನಲ್ಲಿಯೇ. ಐದು ದಿನಗಳು ಕಳೆದವು. ಶ್ರೀದೇವಿ ಮನೆ ಪಾಠಗಳ ಮಧ್ಯೆ ಭಾಗೀರಥಿ ಎರಡು ಹೊತ್ತು ಹೊರಗೆ ಹೋಗಿ ಬರುವುದನ್ನು ವಿಶೇಷವಾಗಿ ಗಮನಿಸಲಿಲ್ಲ. ಆದರೆ ಅಂದು ಮಧ್ಯಾಹ್ನ ಆ ಸುಸ್ತು, ಕಂದಿದ್ದ ಕಣ್ಣು, ಬಳಲಿಕೆಯ ಮುಖವನ್ನು ನೋಡಿದಾಗ ಅನುಮಾನ. ಮೈ ಹುಷಾರಿರಲಾರದು, ತನ್ನ ಮೇಲಿನ ಸಿಟ್ಟಿಗೆ ಹೇಳದೇ ಇದ್ದಾರೆ ಎಂದೆನಿಸಿ ನಯವಾಗಿ ಕೇಳಿದಾಗ, ಕಲ್ಲು ಗುಂಡಿನಂತಿದ್ದೇನೆ, ಕಾಣೋದಿಲ್ವೇ ಎಂದಳು ಭಾಗೀರಥಿ ಒರಟಾಗಿ. ಒರಟು ಉತ್ತರ ಕೊಡುವ ಬದಲಾಗಿ ಮೃದುವಾಗಿ ಹೇಳಿದ್ದರೆ ಸೊಸೆ ತನಗೆ ತಿಳಿದ ಪರಿಹಾರ ಹೇಳುತ್ತಿದ್ದಳು. ಧ್ವನಿಯ ಒರಟುತನ ಅವಳನ್ನು ಮೌನದ ಅಂಚಿಗೆ ನೂಕಿತು. ಅದೇ ದಿನ ರಾತ್ರಿ ಆಫೀಸಿನಿಂದ ಹಿಂತಿರುಗಿದ ಪ್ರಭಾಕರ ಕೆಂಡವಾಗಿದ್ದಾನೆ. ಮನೆ ಪಾಠದ ಮಕ್ಕಳು ಹೊರಗಿದ್ದರೂ ಗಮನಿಸದೆ ತಾಯಿಯನ್ನು ಸೀದಾ ಅಡುಗೆ ಕೋಣೆಗೆ ಕರೆದ. ಏನೋ ವಿಶೇಷ ಸುದ್ದಿದೆ ಎಂದು ಸಂಭ್ರಮದಿಂದ ಬಂದವಳಿಗೆ ಸಿಕ್ಕಿತು ಬೈಗುಳದ ಸುರಿಮಳೆ. ಹೊರಕೋಣೆ ಗುಡುಗಿ ನಡುಗುವಷ್ಟು ಮಾತಿನ ಅಬ್ಬರ. ಯಾವಾಗಲೂ ತಾಯಿಯ ಮೇಲೆ ಕ್ರೋಧಗೊಳ್ಳದವನು ಇಂದು ಹಳೆಯದನ್ನೆಲ್ಲ ವಸೂಲು ಮಾಡುವವನಂತೆ ಗಲಾಟೆ ಎಬ್ಬಿಸಿದ. ತತ್ತರಿಸಿದಳು ಭಾಗೀರಥಿ. ಗುಟ್ಟಾಗಿ ಮಾಡಿದ ಕೆಲಸವನ್ನು ಎಷ್ಟು ದಿನ ಮುಚ್ಚಿಡಲು ಸಾಧ್ಯ? ಮಗ ಸೊಸೆಯಿಂದ ಬಚ್ಚಿಟ್ಟರೂ ಜನ ಸುಮ್ಮನಿರುತ್ತಾರೆಯೇ? ಪ್ರಭಾಕರನಿಗೆ ಪರಿಚಿತರಿರುವ ಕೆಲವು ಜನರಾದರೂ ಆ ಸ್ಥಳದಲ್ಲಿ ಇದ್ದರು. ನಿಮ್ಮ ಅಮ್ಮನಿಗೆ ನೀವು ಊಟ ಹಾಕೋದಿಲ್ವೇ? ಅವರನ್ನು ಈ ವಯಸ್ಸಿನಲ್ಲಿ ಎಂತಹ ಕೆಲಸಕ್ಕೆ ಕಳುಹಿಸಿದ್ದೀರಿ ಎಂದು ಮಧ್ಯಾಹ್ನ ಅವನ ಎದುರು ಮನೆಯ ಸಿಂಧಿ ಗಂಡಸು ಆಫೀಸಿನಲ್ಲಿ ಕೇಳಿದಾಗ ಪ್ರಭಾಕರ ಬೆಚ್ಚಿಬಿದ್ದ. ಅವನ ಮುಖಾಂತರ ತಿಳಿಯಿತು ತಾಯಿ ಮಾಡುವ ಕೆಲಸದ ವಿವರ. ಆಯಾಳಂತೆ ತಾಯಿ ಯಾರದೋ ಮಕ್ಕಳನ್ನು ಶಾಲಾ ಬಸ್ಸಿಗೆ ಕರೆದೊಯ್ಯುವ ಕೆಲಸಕ್ಕೆ ಒಪ್ಪಿದ್ದು ಪ್ರಭಾಕರನ ದೃಷ್ಟಿಯಲ್ಲಿ ಘೋರ ಅಪರಾಧ. ದುಡಿಯುವ ಎರಡು ಜೀವ ಮನೆಯಲ್ಲಿ ಇದ್ದರೂ ತನ್ನ ಹೊಟ್ಟೆಪಾಡನ್ನು ನೋಡಿಕೊಳ್ಳುವ ಛಲದಲ್ಲಿ ಕೆಲಸಕ್ಕೆ ಹೊರಟದ್ದು ಇನ್ನೂ ಅಪಮಾನ. ಪ್ರತಿಷ್ಠೆಗೆ ಕುಂದು, ನೆರೆಹೊರೆಯ ಬಾಯಿಗೊಂದು ವಿಷಯ. ನಿನಗೆಲ್ಲೋ ಅರಳು ಮರಳು ಪ್ರಾರಂಭವಾಗಿರಬೇಕು, ಕ್ರೋಧದಿಂದ ಬುಸುಗುಟ್ಟಿದ ಪ್ರಭಾಕರ. ನಮ್ಮ ಸ್ಥಾನ ಮಾನ ಅಂತಸ್ತು ನೋಡಿಕೊಂಡು ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಡುವೆ? ಭಾಗೀರಥಿ ವಿನಯದಿಂದ, ನನ್ನ ದೃಷ್ಟಿಯಲ್ಲಿ ಇದು ಕೇಳು ಕೆಲಸವಲ್ಲ. ಮನೆಯಲ್ಲಿ ಬೇಸರ ಬಂತು, ಈ ಕೆಲಸ ಮಾಡೋಣ ಅಂದುಕೊಂಡೆ. ನಮ್ಮನ್ನು ಯಾಕೆ ಕೇಳಲಿಲ್ಲ? ಕೇಳಬೇಕು ಅಂತ ಅನಿಸ್ಲಿಲ್ಲ. ಹೌದಾ? ಹಾಗಾದ್ರೆ ಅಲ್ಲೊಂದು ಕಟ್ಟಡ ತಯಾರಾಗ್ತಾ ಇದೆ, ಹೋಗಿ ಮಣ್ಣು ಹೊರು, ಹತ್ತು ರೂಪಾಯಿ ದಿನಗೂಲಿ ಕೊಡ್ತಾರೆ. ನಾಚಿಕೆಯಾಗೋದಿಲ್ವೇ ನಿನ್ಗೆ? ಅಪ್ಪನಿಗೆ ಇಲ್ಲಿ ಎಷ್ಟು ಹೆಸರಿತ್ತು, ಹೇಗೆ ಬಾಳಿದರು ಎನ್ನುವ ಪ್ರಜ್ಞೆ ಬೇಡುವೆ ನಿನಗೆ? ಅವರ ಕಾಲ ಕಳೀತಲ್ಲ, ನಾವೇನು ಸತ್ತು ಹೋಗಿದ್ದೇವೆಯೇ ನಿನ್ನ ಪಾಲಿಗೆ ಎಂದು ಕನಲಿದ ಪ್ರಭಾಕರ.
ಇನ್ನು ಈ ಕೆಲಸ ಸಾಧ್ಯವಿಲ್ಲವೆಂದು ಹೇಳಿಬಿಡು. ಹೇಳುವುದೇನು, ಇನ್ಮೇಲೆ ನೀನು ಹೋಗಲೇಬಾರದು. ತಾಯಿ ಮಗನ ಮಾತುಗಳನ್ನು ಆಲಿಸುತ್ತಿದ್ದ ಶ್ರೀದೇವಿಯ ಮುಖವು ಕಪ್ಪಿಟ್ಟಿತು. ತನಗೆ ಈ ವಿಷಯ ತಿಳಿಯದೆ ಹೋಯಿತಲ್ಲ. ಆಮೇಲೆ ಮಕ್ಕಳಿಗೆ ಪಾಠ ಹೇಳುವ ಉತ್ಸಾಹವಿಲ್ಲದೆ ಎಲ್ಲರನ್ನೂ ಕಳುಹಿಸಿಬಿಟ್ಟಳು. ಈ ಪ್ರಸಂಗ ಇಲ್ಲಿಗೆ ಮುಗಿಯಲಿಲ್ಲ. ಮರುದಿನವೂ ಯಥಾಪ್ರಕಾರ ಭಾಗೀರಥಿ ಮಗನ ಮಾತಿಗೆ ವಿರುದ್ಧವಾಗಿ ಕೆಲಸಕ್ಕೆ ಹೊರಟು ಹೋದಳು. ರಾತ್ರಿ ಹಿಂದಿನ ದಿನದ ಪ್ರಸಂಗ ಪುನರಾವರ್ತನೆ. ನಾನು ಹೇಳಿದ್ದು ಅರ್ಥವಾಗಲಿಲ್ವೇ? ಇನ್ನು ಈ ಕೆಲಸಕ್ಕೆ ಹೋಗಬೇಡ. ನಾನು ಒಪ್ಪಿಕೊಂಡಿದ್ದೇನೆ, ಹೋಗಲೇಬೇಕು. ನನ್ನ ಇಚ್ಛೆಗೆ ವಿರೋಧವಾಗಿ ಹೋಗಲು ಸಾಧ್ಯವಿಲ್ಲ. ಇದು ನನ್ನ ಮರ್ಯಾದೆಯ ಪ್ರಶ್ನೆ. ನನಗೂ ಮರ್ಯಾದೆಯ ಪ್ರಶ್ನೆ ಇದೆ. ಇನ್ನೊಬ್ಬರ ಕೂಳಿನಲ್ಲಿ ಎಷ್ಟು ದಿನ ಅಂತ ಇರಲಿ ಹೇಳು? ಪ್ರಭಾಕರ ವಿಸ್ಮಯದಿಂದ ಹುಬ್ಬೇರಿಸಿದ. ಅವನ ಏರಿದ ಆವೇಶ ಝರ್ರನೆ ಇಳಿದು ವ್ಯಗ್ರ ಧ್ವನಿಯಲ್ಲಿ ಕೇಳಿದ, ಏನಮ್ಮ, ನಾವು ನಿನ್ನ ಪಾಲಿಗೆ ಮೂರನೆಯವರಾಗಿ ಹೋದೆವೆ? ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾ ಇಲ್ವೇ? ಯಾವತ್ತಾದರೂ ನಿನಗೆ ಕಡಿಮೆ ಮಾಡಿದ್ದೇವೆಯೇ ಹೇಳು? ಮಾಡಿಲ್ಲ. ಆದರೂ ಹೌದು, ನೀನು ನಮ್ಮ ಅಜ್ಜಿಯನ್ನು ಹೇಗೆ ನೋಡಿಕೊಂಡಿದ್ದಿ ನೆನಪು ಮಾಡಿಕೋ. ಅದಕ್ಕೆ ನಮ್ಮ ಮೇಲೆ ನಿನಗೆ ಭರವಸೆ ಇಲ್ಲ. ನಿಜ ಅಮ್ಮ, ನಮ್ಮ ಮನಸ್ಸಿನಂತೆ ನಮ್ಮ ಭಾವನೆಗಳು. ನಮ್ಮಲ್ಲಿ ಒಳ್ಳೆತನವಿದ್ದರೆ ಅದೇ ನಮ್ಮ ಬದುಕಿಗೆ ದಾರಿದೀಪ. ಶ್ರೀದೇವಿಗೆ ಇನ್ನೂ ತಡೆದುಕೊಳ್ಳಲಾಗಲಿಲ್ಲ. ನಿಜ ಅತ್ತೆ, ನಿಮಗೆ ನಮ್ಮ ಮೇಲೆ ಅಪನಂಬಿಕೆ. ಏನ್ ಮಾಡೋದು, ನಿಮ್ಮ ಸ್ವಭಾವವೇ ಹಾಗೆ. ಎಲ್ಲರೂ ಪರಕೀಯರು ಎಂದುಕೊಂಡಿದ್ದೀರಿ, ಆದ್ದರಿಂದ ನಿಮಗೂ ಎಲ್ಲರೂ ಪರಕೀಯರು. ಹೇಗೆ ಕೊಡುತ್ತೀರೋ ಹಾಗೆ ತೆಗೆದುಕೊಳ್ಳಿ. ಮರುದಿನದಿಂದ ಭಾಗೀರಥಿಯ ಕೆಲಸಕ್ಕೆ ಶ್ರೀದೇವಿ ದಿಗ್ಬಂಧನ ಹಾಕಿದಳು. ಅವಳು ಯಾವ ಮನೆಗಳನ್ನು ಒಪ್ಪಿದ್ದಳೋ ಅಲ್ಲೆಲ್ಲ ನಯವಾದ ನಕಾರಗಳು. ಮಕ್ಕಳನ್ನು ಶಾಲಾ ಬಸ್ಸಿಗೆ ಬಿಡಲು ಬೇರೆ ವ್ಯವಸ್ಥೆಯನ್ನು ನಾಲ್ಕು ಮನೆಯ ಗೃಹಿಣಿಯರು ತಾವಾಗಿಯೇ ಮಾಡಿಕೊಂಡರು. ಭಾಗೀರಥಿಯ ಪಾಲಿಗೆ ಮನೆ ಮತ್ತೆ ಸೆರೆಮನೆ. ಮೂರು ಕೋಣೆಗಳಲ್ಲಿ ರೆಕ್ಕೆ ಮುರಿದ ಹಕ್ಕಿಯಂತೆ ಮನಸ್ಥಿತಿ. ಮಗ ಸೊಸೆಯರೊಡನೆ ಹಾಲು ಜೇನು ಬೆರೆತಂತೆ ಇರಲು ಆಶಿಸಿದ್ದಳು. ಆದರೆ ಹಾಲಿಗೆ ಹುಳಿಯಾದಳು. ಪ್ರೀತಿ ಗೌರವವನ್ನು ಪಡೆಯುವ ಬಯಕೆ ತಳೆದಳು. ಆದರೆ ಹಾಗೆ ಪಡೆಯಲು ಅದನ್ನು ಕೊಡುವುದಕ್ಕೂ ತಿಳಿದಿರಬೇಕು.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.